ಆಮೇಲೆ ನಿನಗದು ಕಳಿಸಿನಲ್ಲ ಫೋಟೋ, ಅದು ಹಳೆಯದು, ಹಾಗಾಗಿ ಈಗ ಸ್ವಲ್ಪ ಚೇಂಜ್ ಆಗಿರ್ ಆಗಿನಿ. ಆ, ಈಗಿನ ಬೇಕಾದ್ರೆ ಫೋಟೋ ಕಳಿಸ್ತೀನಂತ. ಅಲ್ಲ, ಈಗೆದಕ್ಕೆ ಫೋಟೋ ನೋಡಕತ್ತಿ ಅಲ್ಲ ನನ್ನ ವಿಡಿಯೋದಾಗನ, ಫೋಟೋ ಬೇಕೇನು ಮತ್ತೆ?
ಇಲ್ಲ, ಹಾಗೇನಿಲ್ಲ, ಅಂದ್ರೆ ಒಂದು ಸ್ವಲ್ಪ ಚೇಂಜ್ ಕಂಡೆಲ್ಲ, ಅದಕ್ಕಷ್ಟೇ ಕೇಳಿದೆ. ಹ್ಞೂ ಸರಿ, ಈಗ ನಾವು ಮದುವೆ ಯಾವಾಗ ಆಗೋಣ ಅದನ್ನ ಹೇಳು ಫಸ್ಟ್ ನೀನು.
ಹ್ಞೂ, ಆಗನ ಆಗನ. ನಿನ್ನ ರೂಮ್ನಾಗ ಯಾಕಿಲ್ಲ? ಹೋಗಿ ನಿನ್ನ ರೂಮ್ನಾಗ ಕುತ್ಕೊಂಡು ಮಾತಾಡು. ಯಾಕೆ ಸುಮ್ಮನೆ ಯಾರಾರ ಬಂದ್ರ ಅಂತ.
ಇಲ್ಲ ಇಲ್ಲ, ನಾ ಎಲ್ರಿಗೂ ಹೇಳ್ಬಿಟ್ಟಿನಿ, ಮದುವೆ ಅಂತ ಆದ್ರೆ ಅದು ಸೂರ್ಯನ ಅಂತ ಹೇಳಿ. ಇನ್ನು ನಾನು ಯಾವುದೇ ಕಾರಣಕ್ಕೂ ತಲೆ ಕೆಡ್ಸ್ಕೊಳಲ್ಲಪ್ಪ.
ಆ, ಸರಿ, ಅಂದಂಗ ಅದು ಯಾರೋ ನೀನು ನೋಡಕ್ ಬಂದಿದ್ದ ಅಂದೆಲ್ಲ, ಆಮ್, ಏನಾತದು? ನಿಮ್ಮಪ್ಪ ಅವಂಗ ಕೊಟ್ಬಿಟ್ಟು ಮದುವೆ ಮಾಡ್ತೀನಿ ಅನ್ನಕತ್ತಾರ ಅಂದೆಲ್ಲ, ಏನಾತು?
ಹಾ, ನಮ್ಮಪ್ಪ ಇವತ್ತು ಅದನ್ನು ಅದನ್ನ ಹೇಳ್ದ ಇವತ್ತುನು. ನಾ ಹೇಳ್ಬಿಟ್ಟಿನಿ ಅದಕ್ಕೆ, ನಾನು ಮದುವೆ ಅಂತ ಆದ್ರೆ ಅದು ಸೂರ್ಯನ, ಇಲ್ಲ ಅಂದ್ರೆ ನಾ ಸಾಯ್ತೀನಿ, ನಾ ಯಾವ್ದ ಕಾರಣಕ್ಕೂ ಮದುವೆನೂ ಆಗಲ್ಲ ಅಂತ ಹೇಳ್ಬಿಟ್ಟಿನಿ. ನಾನು ತೋರ್ಸಿದ್ರು ಮದುವೆ ಆಗಲ್ಲ. ಅದನ್ನ ಅಲ್ಲಿಗೆ ಬಿಟ್ರು. ಅವ್ರೇನೋ ಒಪ್ಪಿಗೆ ಐತಿ, ಬಂದು ಬೇಕಾದ್ರೆ ನೀವು ಮಂತಾನ್ ನೋಡ್ಕೊಂಡು ಹೋಗ್ರಿ, ಇಲ್ಲ ಅಂದ್ರೆ ನಾವು ಇನ್ನೊಂದ್ಸರಿ ನೋಡಕ್ ಬರ್ತೀವಿ, ನಮ್ಗಂಕ್ರು ಹುಡುಗಿ ಮಂತಾನೆಲ್ಲ ಒಪ್ಪಿಗೆ ಆಗೈತೆ ಅಂತ ಹೇಳಿದ್ರಂತ. ಈಗ ಬಂದು ಹೇಳ್ದ ಅಪ್ಪ.
ಹ್ಮ್ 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 ನಿನಗೇನು ಅನ್ಸುತ್ತ, ಒಪ್ಕೆ ಅದಾನ ನಾವ?
ಸೂರ್ಯ, ಇಷ್ಟೊತ್ತು ಬಾಯಿ ಬಡ್ಕೊಂಡು ಹೇಳಕತ್ತೀನಿ, ನಿನ್ ಸಂಬಂಧ ವಿಷ ಕುಡ್ದೀನಿ ನಾನು, ನೀ ಏನ್ ಕೇಳಕತ್ತಿ ನನಗ?
ಕೂಲ್ ಡೌನ್ ಕೂಲ್ ಡೌನ್, ಸಿಟ್ ಮಾಡ್ಕೋಬೇಡ ಸಿಟ್ ಮಾಡ್ಕೋಬೇಡ. ಸುಮ್ಮನೆ ಕೇಳ್ದೆ ನಿನಗೇನು ಅನಿಸ್ತಾನೆ ಹುಡುಗ ಅಂತ ಹೇಳಿ.
ಅವ ಗುಂಡ ತಲೆ ಗುರ್ಸಿದ್ದದನ, ಅವನ್ ಮದುವೆಯಾಗ ಏನ್ ಮಾಡ್ಲ ನಾನು? ಒಂಚೂರು ನೋಡಕ್ ಚಂದಿಲ್ಲ, ಏನಿಲ್ಲ, ರೊಕ್ಕ ಐತಿ ಆಸ್ತಿ ಐತಿ ಅಂದ್ ಮಾತ್ರಕ್ಕ ಮದ್ವೆ ಆಗ್ಬಿಡ್ತಾರನು. ಆಮೇಲೆ ಇನ್ನೊಂದು ವಿಷಯ ಏನ್ ಗೊತ್ತಾನ, ಅವಂದು ಬೆಂಗಳೂರಾಗ ಕೆಲಸ ಐತಿ, ಬೆಂಗಳೂರಾಗ ಇರ್ತಾನ ಹುಡುಗ ಅಂತ ಸುಳ್ಳು ಹೇಳಾರ ಅವರು. ಈಗ ಇನ್ನ ಮದುವೆ ಇಲ್ಲ, ಏನೂ ಇಲ್ಲ, ಇನ್ನ ಇನ್ನೇನೇನ್ ಸುಳ್ಳು ಹೇಳಾರ ಅಂತ ಹೆಂಗ್ ಹೇಳ್ತಿ? ಮನಿ ಒಂದು ದೊಡ್ಡದೈತಂತ. ಅಪ್ಪ ಎಲ್ಲ ವಿಚಾರ ಮಾಡ್ಕೊಂಬರಕ ಯಾರನ್ನ ಕಳ್ಸಿದ್ದ, ಆಮೇಲೆ ಖುದ್ದು ತಾನು ಹೋಗಿ ನೋಡ್ ಬಂದಾನ. ನನಗಿಷ್ಟ ಇಲ್ಲ ಹುಡುಗ, ತಲ್ಯಾಗ ಹುಡುಕಿದ್ರು ಒಂದ್ ನಾಲ್ಕು ಕೂದ್ಲಿಲ್ಲ ಅಂತವನ್ ಮದ್ವೆಯಾಗ ನಾನೇನ್ ಮಾಡ್ಲಿ ಸೂರ್ಯ? ನಾನು ನಿನ್ ಪ್ರೀತಿ ಮಾಡ್ತೀನಿ ಸೂರ್ಯ, ನಿನಗೆ ಯಾಕೆ ಅರ್ಥ ಆಗ್ತಿಲ್ಲ?
ನಂಗೆಲ್ಲ ಅರ್ಥ ಆಗತ್ತಾ, ಸಮಾಧಾನ ಮಾಡ್ಕೊ. ಕೇಳ್ದೆ ಸುಮ್ಮನೆ ಕ್ಯೂರಿಯಾಸಿಟಿಗೆ. ನಮಸ್ಕಾರ ರೀ ಆಂಟಿ.
ಹ್ಞೂನಪ್ಪ, ನಮಸ್ಕಾರ. ನೀನ ಅನು ಸೂರ್ಯ? ಅವ್ವ, ಏನ್ ಬೇದು ನಾನ್ ಸೆನ್ಸ್ ತರ ಹಿಂದ್ ಬಂದು ನೋಡೋದ್ ಏನ್ ಚಂದ?
ಏ ಇರ್ಲಿ ಬಿಡು ನಿಹಾರಿಕಾ, ಯಾಕೆ ಹಂಗೆ ಮಾತಾಡ್ತಿ? ಅಲ್ಲಿ ಆಂಟಿಗೆ ಕೊಡು.
ತಗೋ. ಆ, ನಿನ್ನ ಸಣ್ಣವಿದ್ದಾಗ ನೋಡಿದ್ನಪ್ಪ ಸೂರ್ಯ, ಈಗ ಭಾಳ ಚೇಂಜ್ ಆಗಿ ಬಿಡು. ಆ, ಆದ್ರ ಅವಾಗ ನಾ ಸಣ್ಣವಿದ್ದಾಗ ಕೆಂಪಗ ಚಂದಿದ್ದಿ, ಈಗ ಯಾಕ ಬಣ್ ಸುಟ್ಟೈತ್ ನೋಡ್ ನಿಂದ. ಅವ್ವ, ಅವ ಸಿನಿಮಾದಾಗ ಕೆಲಸ ಮಾಡ್ತಾನ, ಮೂರು ಹೊತ್ತು ಬಿಸ್ಲಾಗಿರ್ತಾನ, ಅಸಿಸ್ಟೆಂಟ್ ಡೈರೆಕ್ಟ್ರು. ಮತ್ತ ಅವ್ರು ಆರಾಮ್ ಹೀರೋಗಳ ಥರ ಛತ್ರಿ ಹಿಡ್ಕೊಂಡು ಕೂತ್ಕೊಳಕ್ ಅವ್ರಿಗೆ ಯಾರು ಇರಲ್ಲ ಅಸಿಸ್ಟೆಂಟು. ಅರ್ಥ ಮಾಡ್ಕೋ. ಮತ್ತೆ ಕರ್ಗಾಗ್ಲಾರ್ದ ಬೆಳಗಕ್ಕರ್ನ ಮೂರು ಹೊತ್ತು ಬಿಸ್ಲಾಗಿದ್ರಂದ್ರ ಏನ್ ಮಾತಾಡ್ತೀಯ?
ನೀವು ಬೇಜಾರು ಮಾಡ್ಕೋಬೇಡ್ರಿ ಆಂಟಿ, ಆಕಿ ಸ್ವಲ್ಪ ಹಂಗ ಮೊದ್ಲ ಆಕಿಗೆ ಬೇಜಾರೊಂದು ಆಗೈತಲ್ಲ. ಎಲ್ಲರೂ ಮನ್ಯಾಗ ಆರಾಮದಾರ್ರಿ?
ಸ್ವಲ್ಪ ಆಕಿಗೆ ತೊಂದರೆ ಆಗೈತಿ, ಸಿಟ್ಟು ಮಾಡ್ತಾಳ, ನೀವು ಬೇಜಾರು ಮಾಡ್ಕೋಬೇಡ್ರಿ ಆಂಟಿ.
ಇಲ್ಲಪ್ಪ ಇಲ್ಲ, ನನಗೇನು ಬೇಜಾರಿಲ್ಲ. ಆಕೆ ಆದ್ರೂ ಯೋಚನೆ ಮಾಡ್ಬೇಕು ಬಿಡ ಯಪ್ಪ. ಹೇಳಿಲ್ಲ ನಿನ್ ಮುಂದೆ ಏನು ಮಾಡ್ಕೊಂಡಿದ್ಲ ಅಂತಂದ ನೀನಾರ ಒಂದಿಟ್ಟು ಬುದ್ಧಿ ಹೇಳ ಇವನ ಸೂರ್ಯ.
ಹ್ಞೂ ರೀ ಆಂಟಿ, ಅದನ್ನೇ ಇಷ್ಟೊತ್ತು ಬೈದೆ, ಯಾಕೆ ಹಂಗೆ ಮಾಡ್ದಿ, ಕೊನೆಗೆ ನನಗೆ ಹೇಳ್ಬೋದಿತ್ತಲ್ಲ ಅದು ಏನಾದ್ರೂ ಅಂತ ಹೇಳಿ.
ಹಾ ಹಾ ಅಂದಂಗ ಆಕೆ ಯಾಕೆ ವಿಷ ಕುಡ್ದಿದ್ಲ ಅದು ಏನಾರ ಹೇಳ್ದೆನಾ ಅವ? ಅದು ವಿಷಯ ಹೇಳ ಎಲ್ಲ. ಅವ ಇದ್ನಲ್ಲ, ಆಕಿನ ಮದುವೆಯಾಗಿ ಬಂದಿದ್ನಲ್ಲ ನಿಖಿಲ್ ಅಂತಂದ ಡಾಕ್ಟ್ರ್, ಅವನ ವಿಷಯ ಏನಾರ ನಿನಗೆ ಹೇಳಿದ್ಲನ? ಯವ್ವ, ನಾ ಏನು ಹೇಳಿಲ್ಲ, ಏನು ಕೇಳಿಲ್ಲ, ನೀ ಎಲ್ಲ ಹಾಳು ಮಾಡ್ಬೇಡ. ಕೊಡಿ ಇಲ್ಲಿ ಫೋನು, ನಿಂದು ಏನೈತದ್ ಮಾಡಿ ಹೋಗಿ ನೀನು, ಕೊಡು ಫೋನು.
ಯಾಕೆ ಹಂಗೆ ಕಸ್ಕೊಂಡು?
ಏನಿಲ್ಲ, ನೀ ಮಾತಾಡು, ನಮ್ಮ ಅವ್ವಂದು ಹೆಂಗೆ ಕೇಳಿ. ಇವತ್ತಪ್ಪ ಬರಲಿ, ಅಪ್ಪಗೂ ವಿಡಿಯೋ ಕಾಲ್ ಮಾಡಿ ತೋರಿಸ್ತೀನಿ ನಿನಗ. ಕೊಡ್ಲಿ ಇಲ್ಲಿ ಒಂದಿಟ್ಟು ಮಾತಾಡ್ತೀನಿ, ಹಾಗೆ ಯಾಕೆ ಮಾಡ್ತಿದ್ದಿ? ಮತ್ ನೀ ಅವ್ನ ಮದುವೆಕ್ಕೆ ಅಂದ್ರೆ ನಾಳೆ ಈ ಮನೆ ಅಳಿ ಹಾಕನತ ನನ್ನ ಅಳಿಯನ್ ಜೊತೆ ನಾನು ಮಾತಾಡಕ್ಕೆ ಅಧಿಕಾರ ಇಲ್ಲ. ಕೊಡ್ತಿ ಇಲ್ಲಿ ನೀನ್ ಫೋನ?
ಆಂಟಿ, ನಾನು ನಿಮ್ಮ ಫೋನಿಗೆ ನಂಬರ್ ಇಸ್ಕೊಂಡು ನಾನೇ ಫೋನ್ ಮಾಡ್ತೀನಿ, ಮಾತಾಡೋಣ ಅಂತ ಬಿಡ್ರಿ. ಆಕಿ ಮತ್ತೆ ಅತಿ ಮಾಡ್ತಾಳ.
ನೀನು ಸ್ವಲ್ಪ ಸುಮ್ಮನಿರು ಸೂರ್ಯ, ಮೊದ್ಲ ನಾನು ಮಾತಾಡ್ತೀನಿ. ಇಲ್ಲ ನನಗೆ ಆಗೇತಿ, ಏನ್ ಮಾಡ್ಬೇಕಂತ ನನಗೆ ಗೊತ್ತಾಗ್ತಿಲ್ಲ ಇಲ್ಲಿ. ಏನಾರ ಮಾತಾಡ್ಕೊ, ನೀ ಮಾಡಪ್ಪ ಫೋನ್, ನಾ ಮಾತಾಡ್ಬೇಕು ನಿನ್ ಜೊತೆಗೆ ಒಂದಿಟ್ಟೆ.
ಹಾಂ ಆಂಟಿ, ಆಯ್ತು ರೀ.
ಸೂರ್ಯ, ಅದು ಒಂದು ಪ್ರಾಬ್ಲಮ್ ಆಗೈತೆ ಸೂರ್ಯ.
ಹೇಳು, ಈಗ ಅದಕ್ಕೊಂದು ವ್ಯವಸ್ಥೆ ಮಾಡೋಣ. ನೀ ಎಲ್ಲ ಹೇಳಿ ಎಲ್ಲ ನಾನು ಕೇಳಿಸ್ಕೊಂಡಿನಿ. ಅವ್ನ ಫೋನ್ ನಂಬರ್ ಇದ್ರು ಕೊಡಿ ಇಲ್ಲಿ, ನಾನು ಅವ್ನು ಫೋನ್ ಮಾಡಿ ಮಾತಾಡ್ತೀನಿ.
ಅಯ್ಯೋ, ಆತ ದಿನಕ್ಕೆ ಒಂದೊಂದು ನಂಬರ್ ಚೇಂಜ್ ಮಾಡಿ ನಂಗೆ ಫೋನ್ ಮಾಡ್ತಾನ. ಒಂದು ನಂಬರ್ ಇದ್ರೆ ನಾನು ಹೆಂಗಾರ ನಿಂಗೆ ಕೊಡ್ಬೋದಾ? ಯಾರಿಗಾರ ಏನಾರ ಕೊಟ್ಟು ಏನಾರ ಮಾಡ್ಬೋದು. ಹತ್ತತ್ತು ನಂಬರ್ ದಿನದಾಗ ಒಂದು ನಾಲ್ಕು ಸರಿ ಬೇರೆ ಬೇರೆ ಫೋನಿಂದ ಫೋನ್ ಮಾಡ್ತಾನ. ನನಗೆ ಹೆಂಗೆ ಗೊತ್ತಾಗುತ್ತೆ ಯಾವ ನಂಬರ್ ಅಂತ ಹೇಳಿ?
ಹಾಂ ಹೌದಾ, ಸರಿ ಸರಿ, ಏನಾರ ವ್ಯವಸ್ಥೆ ಮಾಡ್ತೀನಿ, ನೀನು ತಲೆ ಕೆಡ್ಸ್ಕೊಬೇಡ, ಈ ಥರ ಬೇರೆ ನಿರ್ಧಾರ ಏನು ತಗೋಬೇಡ. ಹ್ಞೂ
ಸರಿ ಸೂರ್ಯ, ಆದಷ್ಟು ನೀ ಬೇಗ ಬಾ. ನಾನು ನಿನ್ ಬಿಟ್ಟು ಇರೋಕ್ಕಾಗಲ್ಲ ನಂಗೆ. ನಾ ಬಡಾನ ಮದುವೆ ಮಾಡ್ಕೊಂಡು ಬಂದ್ಬಿಡ್ತೀನಿ. ಇವತ್ತು ಅಪ್ಪಗೆಲ್ಲ ವಿಷಯನೂ ನೀಟಾಗಿ ಹೇಳಿ ನಮ್ಮ ಮದುವೆ ವಿಷಯ ಮಾತಾಡ್ಬಿಡ್ತೀನಿ. ಪ್ಲೀಸ್ ಸೂರ್ಯ, ಲಘು ಬಾ.
ಎಲ್ಲ ವಿಷಯ ನನಗೆ ಹೇಳಿ ಎಲ್ಲ ಬಿಟ್ಬಿಡು. ಅವನ ವಿಷಯನೂ ನಾನು ನೋಡ್ಕೋತೀನಿ, ಆಮೇಲೆ ಮದುವೆ ವಿಷಯನೂ ನಾನು ನೋಡ್ಕೋತೀನಿ, ಆಯಿತಾ? ನೀ ಆರಾಮಾಗಿ ಆರಾಮಾಗಿರು. ಹ್ಞೂ
ಏನೋ ಸೂರ್ಯ, ನಿಂದ ಧೈರ್ಯ. ಅವ್ ಹೆಂಗಾರ ಮಾಡಿ ಫೋಟೋಸ್ ಎಲ್ಲೂ ಹಾಕ್ತಿರಂಗ ಅವನ ಹತ್ರ ಮಾತಾಡ್ಬೇಕಲ್ಲ, ಏನ್ ಮಾಡ್ಲಿ ನಾನು? ಅವ ಹಿಂಗ್ ಬ್ಲಾಕ್ ಮೇಲ್ ಮಾಡಿದ್ರೆ ನಾ ಹೆಂಗ್ ಜೀವನ ಮಾಡ್ಲಿ?
ಅವ್ನು ನಾ ಬುದ್ಧಿ ಕಲಿಸ್ತೀನಿ. ನಂಗೆ ಒಬ್ಬರು ಪೊಲೀಸರು ಪರಿಚಯ ಅದಾರ ಅಲ್ಲಿ ಊರಾಗ, ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ. ಹ್ಞೂ ಹೇಳಿ ಅವ್ನಿಗೊಂದಿಷ್ಟು ಚಂದಾಗಿ ಬೆಂಡ್ ಹತ್ತಕ್ಕೆ ಬೆಂಡ್ ಹತ್ತಕ್ಕೆ ಹೇಳ್ತೀನಿ. ಅವ್ರು ಬೆಂಡ್ ಹತ್ತಿದ ಮೇಲೆ ನಿನ್ನ ತಂಟೆಗೂ ಬರೋದಿಲ್ಲ, ನೀ ತಲೆ ಕೆಸ್ಕೋಬೇಡ. ಆಮೇಲೆ ಇನ್ನೊಂದು ವಿಷಯ, ಆ ನಿಮ್ಮ ಮಾವ ಅದನಲ್ಲ, ಆ ನಿಮ್ಮ ಮಾವಗ ನನ್ನ ನಂಬರ್ ಆಗಲಿ ನಿಖಿಲಿನ ನಂಬರ್ ಆಗ್ಲಿನೂ ಏನೂ ಕೊಡೋಕೆ ಹೋಗ್ಬೇಡ. ಯಾಕಂದ್ರೆ ನಂಗೆ ಯಾಕೋ ನಿಮ್ಮ ಮಾವನ ಉದ್ದೇಶ ಸರಿ ಇಲ್ಲ ಅನ್ಸತ್ತೆ. ನಿನಗೆ ಅನ್ಯಾಯ ಮಾಡಬೇಕು ಅಂತನ ಅಂತಾನಾತ. ನೋಡು, ನೀ ಮದುವೆ ಆಗಬೇಕು ಅನ್ಕೊಂಡಿದ್ದವ, ಹೌದಿಲ್ಲ?
ಆದ್ರ ನೀ ಮದುವೆ ಆಕತ್ತಿರೋದು ನಿನ್ನ ತಂಗಿನ. ಇಲ್ಲೇ ನೋಡ್ಕೋ ಉದ್ದೇಶ ಹೆಂಗೈತಂತಂದು. ಅಪ್ಪಿ ತಪ್ಪಿನೋ ಅವ್ನ ಮಾತ್ನಾಗ ನೀ ಹೋಗಕ್ಕೆ ಹೋಗ್ಬೇಡ. ನನ್ನ ನಂಬರ್ ಆಗಲಿ, ನನ್ನ ಫೋನ್ ನಂಬರ್ ಆಗಲಿ, ಅಥವಾ ನಿನ್ನ ಫೋನು ಹುಷಾರಾಗಿಟ್ಕೋ. ಇನ್ಮೇಲೆ ಅವ್ನ ಕೈಯಾಗ ಸಿಗ್ಲಾರ್ದಂಗೆ ನೋಡ್ಕೋ. ಹೆಚ್ಚು ಕಮ್ಮಿ ಏನಾರ ಆಗಿ ನಿನ್ನ ಫೋನ್ ಏನಾರ ಅವ್ನ ಕೈಗೆ ಸಿಕ್ತು ಅಂದ್ರೆ, ನಿಮ್ಮ ಮಾವನ ಕೈಲಿ, ವಿಕ್ರಮನ ಕೈಲಿ, ಮತ್ತು ಅವು ಫೋಟೋಸ್ ಎಲ್ಲ ಮಿಸ್ಯೂಸ್ ಮಾಡಿ ಅವ ನೀನೇನು ಬ್ಲ್ಯಾಕ್ ಮೇಲ್ ಮಾಡಿದ್ರ, ಅದೆಲ್ಲ ಬಿಡು. ಆ ಥರ ಕೆಟ್ಟದಾಗಿರೋ ಫೋಟೋಸ್ ಎಲ್ಲ ನಿಮ್ಮ ಮಾವ ನೋಡಿದ್ರ ದಿನಾ ಬೆಳಗಾದ್ರೂ ಮುಖ ನೋಡ್ತೀರಿ, ಎಷ್ಟಾಗ್ಲಿ ತಂಗಿ ಗಂಡ, ಅದು ನಿನಗೆ ಅಸಹ್ಯ ಅನ್ಸತ್ತಲ್ಲ. ಅವನ ಕೈಗೆ ಫೋನು ಆಮೇಲೆ ಫೋಟೋಸು ಸಿಗದೆ ಇರಂಗೆ ನೋಡ್ಕೊ. ನಂಬರ್ ಅಂತೂ ನಂದು ಕೊಡಬೇಡ, ಅವಂದು ಕೊಡಬೇಡ. ನಾನೇನೋ ಬಿಡು, ಅವ ಎಷ್ಟು ತಲೆ ಕೆಡ್ಸ್ತಿದ್ರು ನಾ ತಲೆ ಕೆಡ್ಸ್ಕೊಳಲ್ಲ. ಬ್ರೈನ್ ವಾಶ್ ಮಾಡಕ್ ಬಂದ್ರೆ ಯಾಕೆ ಸುಮ್ಮನೆ? ನಂಗಂತೂ ನಿನಗೆ ಯಾರು ಆಗಲ್ಲ ನೋಡು, ಅವ್ರ ಮಖ ನೋಡೋಕ್ಕೂ ಇಷ್ಟ ಇಲ್ಲ. ಆದ್ರ ಆ ನಿಮ್ಮ ಇವನ್ ನಂಬರ್ ಮಾತ್ರ ಕಳ್ಸಿರು, ನಾ ಪೊಲೀಸರಿಗೆ ಹೇಳಿ ಎಲ್ಲ ಬಿಗಿ ಮಾಡ್ತೀನಿ. ಹುಷಾರಾಗಿರು ಚಿನ್ನ, ಹೊಟ್ಟೆ ನೋವು ಅಂತಿದಿ, ಆರಾಮಿರು ಬಂಗಾರ ಗುಂಡವ. ಹ್ಞೂ, ಬಾಯ್.
ಹ್ಞೂ ಬಾಯ್ ಸೂರ್ಯ. ಕೊಡಲ್ಲ, ನಂಗೆ ಗೊತ್ತು. ನನ್ನ ನನ್ನ ಜೀವನ ಹಾಳು ಮಾಡ್ಬೇಕಂತಾನೆ ನಮ್ಮ ಮಾವಿರೋದು. ಸರಿ, ನಾ ಯಾವ್ದೇ ಕಾರಣಕ್ಕೂ ಕೊಡಲ್ಲ. ಹ್ಞೂ ಬಾಯ್ ಬಾಯ್ ಸೂರ್ಯ. ಸೂರ್ಯ ಎಷ್ಟು ಒಳ್ಳೆವ, ಎಷ್ಟು ಚಂದ ಅರ್ಥ ಮಾಡ್ಕೋತಾನ ನಂಗೆ. ನಾನಂತರ ಪುಣ್ಯ ಮಾಡಿನಪ್ಪ. ಈಗೇನು ಅಸಿಸ್ಟೆಂಟ್ ಡೈರೆಕ್ಟರ್ ಆದ್ರೆ ಕಮ್ಮಿ ಏನು ರೊಕ್ಕ ಇರಂಗಿಲ್ಲ. ಒಳ್ಳೆ ಒಳ್ಳೆ ಫಿಲ್ಮ್ ಮಾಡಿದ್ರೆ ಒಳ್ಳೆ ಒಳ್ಳೆ ಚಲ್ಲತ್ತಂಗಿ ರೊಕ್ಕ ಬರ್ತೈತಿ. ಹ್ಞೂ.
ಮಾವ, ಅಲ್ಲಿ ನಿಮ್ಮ ಪಕ್ಕದ ಮನೆಯಾಗ ಒಬ್ರು ಸೂರ್ಯ ಅಂತ ಒಂದು ಹುಡುಗಿದ್ದ, ಅವ್ರ ತಾಯಿ ಜೊತೆಗೆ ತಂದಿರ್ಲಿಲ್ಲ ಅಂತ ಆ ವಿಷಯ ಗೊತ್ತೈತ ಮಾವ ನಿಮಗೆ? ಹ್ಞೂ, ಗೊತ್ತಾಯ್ತಲ್ಲಪ್ಪ. ಯಾಕ, ಏನಾತ? ಅವರು ಊರು ಬಿಟ್ಟು ಹೋಗ್ಯಾರ. ಅವರು ಅವ್ರ ತಾಯಿ ಯಾರೂ ಇಲ್ಲ. ಅವ್ರ ತಾಯಿ ಈಗ ಎಲ್ಲಿರ್ತಾರ ಏನು ನನಗೆ ಅದ್ರದ್ದು ಐಡಿಯಾನೂ ಇಲ್ಲ. ಯಾಕೆ, ಏನಾತ? ಏನಿಲ್ಲ ಮಾವ, ಒಂದು ಸ್ವಲ್ಪ ಕೆಲಸ ಇತ್ತು ಅವನ ಹತ್ರ, ಅದಕ್ಕೋಸ್ಕರ ಕೇಳಾಕತ್ತಿದ್ದೆ. ಏನಪ್ಪ, ಅವಂಗ ಆರಾಮಿಲ್ಲ, ಹಾಸ್ಪಿಟ್ಲೈಸ್ ಆಗ್ಯಾನ ಅನ್ನೋದೇನೋ ನನಗೆ ಯಾರ್ದ ಬಾಯ ಕೇಳಿದ್ದು ನೆನಪೈತ್ ನೋಡ್ ನಂಗೆ. ಅತ್ಗ ಜಾಂಡೀಸ್ ಏನೋ ಆಗೈತಿ, ಆ, ಅಲ್ಲೇ ಬೆಂಗಳೂರಾಗ ಯಾವ್ದೋ ದವಾಖಾನೆಗ ಅದಾನ, ಒಂದು ಇಪ್ಪತ್ತು ದಿನದ ಮ್ಯಾಲ ಆತು, ಇಪ್ಪತ್ತ್ ಮೂವತ್ತು ದಿನದ ಮ್ಯಾಲ ಆತ ಅನ್ನೋದು ಸುದ್ದಿ. ಏಕ, ಏನಾರು ಬೇರೆ ಸುದ್ದಿ ಬಂತಾನೆ, ಕೆಟ್ಟ ಸುದ್ದಿ? ಬೆಂಗಳೂರಾಗ ಅದಾನಂತ ಮಾವ? ಹಾ, ಬೆಂಗಳೂರಾಗ ಅಂತನ ಕೇಳಿನಪ್ಪ. ಆ, ಯಾಕಂದ್ರ ಅವ ಅಲ್ಲೇ ಕೆಲಸ ಮಾಡ್ತಿದ್ದ. ಹಾಂ, ನಾನು ಈಗ ಅವ್ರ ದೊಡ್ಡಮ್ಮನ ಚಿಕ್ಕಮ್ಮ ಅಂತ ಯಾರದಾರಲ್ಲ, ಅವ್ರ ಮನೆಗೆ ಹೋಗಿದ್ದೆ. ಅಲ್ಲೂ ವಿಚಾರ ಮಾಡಿದೆ. ಅವರು ಅದ ಅಂದ್ರು, ಅಲ್ಲೇ ಏನೋ ನಾನು ನಿರ್ದೇಶನ ಮಾಡ್ತೀನಿ, ಆ್ಯಕ್ಟಿಂಗ್ ಮಾಡ್ತೀನಿ ಅಂತ ಹೋಗ್ಯಾನಪ್ಪ, ಅಲ್ಲೇ ಇರ್ತಾನ ಅಂತಂದ್ರು. ಅವ್ರ ಅವ್ವರ್ನ ಭೇಟಿ ಆಗ್ಬೋದನ್ನೋ ಅಂತ ಕೇಳಿದೆ. ಭೇಟಿ ಆಗ್ಬೋದು, ಭಾಳ ದಿನ ಆಗೈತೆ ಅವನು ಬಂದಿಲ್ಲ ಅನ್ನೋ ಮಾತೇನ ಅಂದ್ರು ಅವರು. ನೀ ನೋಡಿದ್ರ ದವಾಖಾನ್ಯಾಗ ಅದಾರ ಅಂತಿದಿ, ಮತ್ತು ಇದು ಇಲ್ಲೇನೋ ಮಿಸ್ ಹೊಡಿತಿತ್ತಲ್ಲ.
ನನಗೆ ನನಗಿರೋ ಅನುಮಾನನೇ ಕರೆಕ್ಟ್ ಅನ್ಸುತ್ತ. ಏನಾತ್ ವಿಕ್ರಮ, ಅರ್ಧಂಬರ್ಧ ಮಾತಾಡಿ ಸುಮ್ಮನೆ ನಿಂತಿದ್ದಿ? ಏನಾರ ಪ್ರಾಬ್ಲಮ್ ಅನ್ನ? ಹಾ ಮಾವ, ಹಾ ಇಲ್ಲ ಮಾವ, ಆ ಥರ ಏನಿಲ್ಲ. ನನಗೆ ಫ್ರೆಂಡ್ ಆಗಬೇಕು ಅಂದ್ರೆ ಈ ಊರಿಗೆ ಬಂದಾಗ ಎಲ್ಲರೂ ಸೇರಿ ಆಟ ಆಡ್ತಿದ್ವಲ್ಲ, ಹಂಗಾಗಿ ಪರಿಚಯ ಏನೋ ನೆನಪಾತು ಕೇಳ್ದೆ ಅಷ್ಟ, ಏನಿಲ್ಲ. ಸರಿ ಮಾವ, ನಂಗೆ ಪೇಷಂಟ್ ಇರ್ತಾರ, ನಾನು ಹೋಗ್ತೀನಿ. ಜಳಿ ಚಳಿಗಾಲ, ನೆಗಡಿ ಕೆಮ್ಮು ಜಾಸ್ತಿ ಜಾಸ್ತಿ ಬರ್ತಾರ ಬರ್ತಾರ ಅನ್ಸುತ್ತಲ್ಲ ದವಾಖಾನಿಗೆ ಜನ, ಈಗ ಭಾಳ ಬ್ಯುಸಿ ಇರ್ತಿದ್ದಿ. ಹಾಂ ಹಾಂ ಹಂಗಲ್ ಮಾವ, ಈಗಿರಲ್ಲ. ಈಗ ನೆಗಡಿ ಕೆಮ್ಮು ಇದ್ದರೂ ಈಗ ಹೆಂಗಾಗತ್ತಂದ್ರ ಇದು ಸೀಸನ್ನ ನೆಗಡಿ ಕೆಮ್ಮು ಸೀಸನ್ ಅಲ್ಲ, ಹಂಗಾಗಿ ಸ್ವಲ್ಪ ಜನ ಹುಷಾರಿರ್ತಾರೆ, ಬಿಸಿನೀರು ಕುಡಿಯೋದು ಹಂಗೆ ಹಿಂಗೆ ಮಾಡಿ ಒಂದು ಸ್ವಲ್ಪ ಕಡಿಮೆ ಇರ್ತೈತಿ. ಈ ಯಾವಾಗ ಇದು ಚಳಿಗಾಲ ಹೋಗಿ ಒಂದು ಸ್ವಲ್ಪ ಬಿ ಬ್ಯಾಸ್ಗಿಗಾಲ ಚಾಲೂ ಆಗುತ್ತೆ ನೋಡು, ಅವಾಗ ಜಾಸ್ತಿ ನಮಗೆ ಪೇಷಂಟ್. ವೆದರ್ ಚೇಂಜ್ ಆಗಿ ಸಡನ್ ಆಗಿ ಹೆಲ್ತ್ ಒಳಗೆ ಅಪ್ಸೆಟ್ ಆಗ್ತಿರುತ್ತೆ. ಈಗ ಇದು ಸ್ಟಾರ್ಟಿಂಗ್ ಸರ್ದಿ, ಇದು ಏನಿದು ಮ್, ಚಳಿಗಾಲ ಸ್ಟಾರ್ಟಿಂಗು ಮತ್ತು ಎಂಡಿಂಗ್ ಜಾಸ್ತಿ ಪೇಷಂಟ್ಸ್ ಬರ್ತಾರೆ. ಈಗೇನು ಅಷ್ಟು ಪೇಷಂಟ್ಸ್ ಇರಂಗಿಲ್ಲ ಅಂದ್ರೂ ಮತ್ತೆ ನಾನು ಡ್ಯೂಟಿನ ಮಾಡ್ಬೇಕಲ್ಲ ಮಾವ. ಒಂದಿಷ್ಟು ಒಂದೆರಡು ಎಮರ್ಜೆನ್ಸಿ ಕೇಸ್ ಅದಾವು, ಒಂದೆರಡು ಡೆಲಿವರಿ ಕೇಸ್ ಅದಾವು, ಹಂಗಾಗಿ ನಾ ಹೋಗ್ತೀನಿ. ಆಮ್, ಏನು ಓದಾಕತ್ತಾಳನ್ ಸೌಜನ್ಯ? ಹ್ಞೂನಪ್ಪ, ಓದಾಕತ್ತಾಳ ಆಕಿ. ಇನ್ನೊಂದು ಸ್ವಲ್ಪ ಓದಾಕ್ ಬಿಡು. ಏನ ಎರಡು ಫೇಲ್ ಆಗ್ಯಾಳಂತಲ್ಲ ಎರಡು ಸಬ್ಜೆಕ್ಟ್ ಈ ಸೆಮ್. ಮತ್ತೆ ಹಿಂಗ ಆತಂದ್ರೆ ಮತ್ತೆ ಬ್ಯಾಕ್ಲಾಗ್ ತೋಡ್ದಾತಂದ್ರೆ ಲೆಂತ್ ಮದ್ವೆ ಮತ್ತೆ ಲೇಟ್ ಆಗುತ್ತಾ ಅಂದಂಗೆ ಅವು ಹೇಳಕತ್ತಿದ್ಲು. ನಾನು ಅದನ್ನ ಹೇಳ್ಬೇಕಂದೆ. ನಿಮ್ಮ ಅವ್ವ ನಿಮ್ಗೆ ಫೋನ್ ಮಾಡ್ತೀನಿ, ನಿನಗೂ ವಿಷಯ ಹೇಳ್ತೀನಿ. ಈ ವರ್ಷ ಈ ಸೆಮ್ ಮುಗಿದ ಕೂಡಲೇನ ನಿಂದು ಆಕಿದು ಮದ್ವಿ. ಯಾಕಂದ್ರ ಇವು ಏನೇನ ರಗಳೆ ಆಗೋದಕ್ಕೆ ಬೇಡ, ನನಗೆ ಯಾಕ ಹೆದರಿಕೆ ಆಗತೈತಿ. ಈಗ ಈಕಿದು ಇದು ಈ ಸೆಮ್ ಮುಗೀತಲ್ಲ, ಇನ್ನೊಂದು ಎರಡು ತಿಂಗಳದಾಗ ಕಾರ್ತಿಕ್ ಮಾಸದಾಗ ಮದ್ವೆ ಮಾಡ್ಬಿಡೋಣ, ಮುಗೀತು. ಈ ತ ಈ ಮುಂದಿನ ತಿಂಗಳು ಮದ್ವೆ ಇಟ್ಕೊಂಬಿಡೋಣ ಅಂತ ನೋಡಿ. ನಾನು ಮಾತಾಡ್ತೀನಿ ನಿನ್ನ ಜೊತೆ ಮಾತಾಡೋದೇನ, ನಿಮ್ಮ ಅವ್ವ ನಿಮ್ಮ ಅಪ್ಪನ ಜೊತೆ ಮಾತಾಡ್ತೀನಿ. ನೀ ಹೋಯ್ ಬಾ. ಹ್ಞೂ ಹೋಯ್ ಬಾ. ಹಾಂ ಹಾಂ ತಡಿಯಪ್ಪ, ಹೋಗ್ಬಾ ಅಂದಿನಂತ ಹೋಗಿಗಿ. ನಿಮ್ಮ ಅತ್ತಿ ಆ, ಇದು ಸೊತಿ ಬೀಜದ ಹುಗ್ಗಿ, ಹಪ್ಪಳ, ಸಂಡ್ಗಿ, ಅನ್ನ, ಚಿತ್ರಾನ್ನ ಏನೇನ ಭರ್ಜರಿ ಮಾಡ್ಯಾಳ. ಆ, ಏನವು ಬಳಕದ ಮೆಣಸಿನ್ಕಾಯಿ, ಮಜ್ಜಿಗೆ ಮೆಣಸಿನ್ಕಾಯಿ ಅಂತೀವಿ ನಾವು, ಮಜ್ಜಿಗೆ ಮೆಣಸಿನ್ಕಾಯಿ ಕರ್ದು ಅಯ್ಯಯ್ಯ ಒಂದ ಎರಡ ನಿಮ್ಮ ಅತ್ತಿ ಮಾಡಿರೋದು. ನೀ ಮತ್ತೆ ಹೋದೆ ಅಂದ್ರೆ ಇಲ್ಲ ಇಲ್ಲಿ ನನ್ನನ್ನು ಎಲ್ಲಿ ಒಕ್ಕರ್ ಬಿಡೋದಿಲ್ಲ. ಎಲ್ಲಿ ಹೋದ ಹುಡುಗ ಅಂತಂದು ಬಂದು ನನ್ನ ಜೀವ ತಿಂತಾಳ. ಅಳಿಯನ್ ಮ್ಯಾಗ ಪ್ರೀತಿ ಜಾಸ್ತಿ ಗಂಡನ್ಕಿಂತ. ಬಾ ಬಾ, ಉಂಡು ಹೋಗಂತೆ ಅಂತ. ಆಯ್ತು ಮಾವ, ನನಗೂ ಹೊಟ್ಟೆ ಹಸಿವಾಗೈತಿ, ಊಟ ಮಾಡೇ ಹೋಗ್ತೀನಿ. ನಡ್ರಿ, ಊಟ ಮಾಡೇ ಹೋಗ್ತೀನಂತ.